Hi, welcome to my channel. ನಾನು ಅಂಬಿಕಾ. ಹೇಗಿದ್ದೀರೆಲ್ಲರೂ? ನಾವು ಚೆನ್ನಾಗಿದ್ದೀವಿ ನೋಡಿ. ಇವತ್ತೊಂದು ಸಜ್ಜೆ ರೊಟ್ಟಿ, ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜೆ ರೊಟ್ಟಿ, ಅದರಲ್ಲೂ ಎಳ್ಳಚ್ಚಿದಂಥ ಸಜ್ಜೆ ರೊಟ್ಟಿ ಮಾಡೋದು ಸುಲಭವಾಗಿ ತೋರಿಸ್ತಾ ಇದ್ದೀನಿ beginners ಗೆ. ಮೊದಲನೇ ಟೈಮ್ ಮಾಡೋವಂಥವ್ರಿಗೆ ಗೊತ್ತಿರಲ್ಲ. ಇವಾಗ ರೊಟ್ಟಿ ಅಂದರೆ ಬೇರೆ ಕಡೆ ಊಟ ರೊಟ್ಟಿಗಳನ್ನೆಲ್ಲ ನೋಡಿದ್ರೆ ಆಸೆ ಆಗುತ್ತೆ, ಥೋ ನಮಗೆ ಮಾಡೋಕ್ಕೆ ಬರಲ್ವಲ್ಲ ಅಂತ. ಆ ಥರ ಅಂದ್ಕೋಬೇಡಿ, ಈಸಿಯಾಗಿ ಮಾಡೋವಂಥ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನೊಂದೆರಡು ಬೌಲಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಮಗೆ ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ನಾನು ತೊಗೊಂಡಿದ್ದೀನಿ. ನೀವು ಸ್ಟಾರ್ಟಿಂಗ್ ಮಾಡೋರು ಒಂದು ಸಣ್ಣ ಟೀ ಕಪ್ಪಷ್ಟು ಹಾಕ್ಕೊಂಡು ಎರಡೆರಡೇ ರೊಟ್ಟಿ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದೇ
ಒಂದೇ ಸಾರಿ ಯಾರಿಗೂ ಬರಲ್ಲ. ನೀವು ಒಂದು ಚಿಕ್ಕ ಟೀ ಕಪ್ಪಿಂದ ಹಾಕಿ ಹಿಟ್ಟನ್ನು ಹಾಕ್ಕೊಂಡು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎರಡೆರಡೇ ಮಾಡಿ, ಆವಾಗ ತಾನಾಗೆ ಪ್ರಾಕ್ಟೀಸ್ ಆಗೇ ಆಗುತ್ತೆ. ನನಗಿಲ್ಲಿ ನಮಗೆ ಮನೆಗೆ ಎಷ್ಟು ಬೇಕೋ ನಾನು ಅಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನೀರನ್ನು ಕಾಯಿಸ್ಬಿಟ್ಟು ಚೆನ್ನಾಗಿ ಮಳ್ಳಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಬಟ್ ಫಸ್ಟ್ ಟೈಮ್ ಮಾಡೋರು ಏನು ಮಾಡಬೇಕಂದ್ರೆ ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಮುದ್ದೆಗೆ ಏನು ಸರಿ ಮಾಡ್ಕೋತೀವಲ್ಲ ಆ ರೀತಿ ಮಾಡ್ಕೊಂಡು ಮಾಡ್ಕೊಳ್ಳಿ. ನಿಮಗೆ ಪರ್ಫೆಕ್ಟಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಟೀ ಲೋಟದಲ್ಲಿ ಮಾಡ್ಕೊಳ್ಳೋದಾದರೆ ನೀವು ಬಿಸಿನೀರಿಂದನೇ ಪ್ರಾಕ್ಟೀಸ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಉಪ್ಪು ಆಮೇಲೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಉಪ್ಪು ಅರಿಶಿಣನೇ ಹಾಕ್ಕೋಬೇಕು. ಆ್ಯಕ್ಚುಲಿ ಸಜ್ಜೆ ಹಿಟ್ಟು ಸ್ವಲ್ಪ ಕಪ್ ಮಬ್ಬು ಬರುತ್ತೆ, ಅದಕ್ಕೋಸ್ಕರ ಅರಿಶಿನ ಹಾಕ್ಕೊಳ್ತಾ ಇದ್ದೀವಿ. ಅರಿಶಿನ ಹಾಕ್ಕೊಳ್ಳೋದ್ರಿಂದ ಕಲರ್ಫುಲ್ಲಾಗೂ ಕಾಣಿಸುತ್ತೆ, ಮತ್ತು ಅದ್ರ ಮೇಲೆ ಎಳ್ಳಚ್ಚಿ ನಾವು ರೊಟ್ಟಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪು ಅರಿಶಿನ ಎರಡು ಎಳ್ಳು ಎಲ್ಲ ಹಾಕಿರೋದ್ರಿಂದ ಈ ಸಜ್ಜೆ ರೊಟ್ಟಿನ ನೀವು ಒಂದು ತಿಂಗಳವರೆಗೂ ಆರಾಮಾಗಿ ಡ್ರೈ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ಒಂದೂವರೆ ತಿಂಗಳವರೆಗೂ ಆರಾಮಾಗಿ ಇಟ್ಕೊಬೋದು. ಏನೇನೂ ಆಗೋಲ್ಲ, ಅದು ಬೂಸ್ಟ್ ಬರಲ್ಲ, ಫಂಗಸ್ ಬರಲ್ಲ, ಕೆಟ್ಟೋಗಲ್ಲ, ಸ್ಮೆಲ್ ಬರಲ್ಲ, ಏನೂ ಆಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತೊಂದು ಟಿಪ್ಸ್ ಏನಂದರೆ, ಫಸ್ಟ್ ಮಾಡೋವಂಥವ್ರು ಲಟ್ಟಣಿಗೆಗೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಆ ಕಡೆ ಈ ಕಡೆ ರಬ್ಬರ್ ಬ್ಯಾಂಡಿಂದ ಸ್ವಲ್ಪ ಇದನ್ನು ಮಾಡ್ಕೊಳ್ಳಿ. ಆ ರೀತಿ ಮಾಡೋದ್ರಿಂದ ನಿಮಗೆ ರೊಟ್ಟಿ ಹಂಟಿ ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಹೆಂಗೆ ಉದ್ದುತ್ತೀರೋ ಹಂಗೆ ಚಪಾತಿ ಹೆಂಗೆ ಲಟ್ಟಿಸ್ತೀರೋ ಅದೇ ರೀತಿಯೇ ಬರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಕವರ್ ಹಾಕ್ಕೊಂಡಿದ್ದೀನಿ ನೋಡಿ, ತೋರಿಸ್ತಿದ್ದೀನಲ್ವ ಎಷ್ಟು ಚೆನ್ನಾಗಂದರೆ ಚಪಾತಿ ಉದ್ದೋ ರೀತಿ ಉದ್ದುತ್ತಿದ್ದೀನಿ ನಾನು. ಬರೀ ನೀರು ಹಾಕ್ಕೊಂಡೇ ಉದ್ತಾ ಇದ್ದೀನಿ, ಅಂದರೆ ನನಗೆ ಅಭ್ಯಾಸ ಇದೆ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಬಟ್ ಫಸ್ಟ್ ಮಾಡೋರಿಗೆ ಅದು ಟಿಪ್ಸ್ ಅಂತಲೇ ತೊಗೊಳ್ಳಿ. ಖಂಡಿತ ಪ್ಲಾಸ್ಟಿಕ್ ಕವರ್ ಹಾಕ್ಕೊಳ್ಳಿ, ಹಾಕಿ ಅದನ್ನು ಯೂಸ್ ಮಾಡಿ ನೋಡಿ. ಎಳ್ಳು ಹಾಕಿ ಇವಾಗ ನಾನು ಅದನ್ನು ಉಜ್ತಾ ಇದ್ದೀನಿ. ಒಂದು ಸ್ವಲ್ಪ ಅಗಲಾಗೋಷ್ಟು ಮಾತ್ರ ನಾನು ಕೈಯಿಂದ ತಟ್ಟಿದ್ದೀನಿ. ಆಮೇಲೆ ಚಪಾತಿ ಥರ ನೋಡಿ ಫಾಸ್ಟಾಗಿ ಉಜ್ಕೋತಾ ಇದ್ದೀನಿ. ಅದು ಎಲ್ಲೂ ಕಿತ್ತೋಗಲ್ಲ, ಏನೂ ಆಗೋಲ್ಲ. ಏನಂದರೆ ಚೆನ್ನಾಗಿ ನಾದಬೇಕು. ನಾನು ನಾದೋ ವಿಡಿಯೋನ ಅದಕ್ಕೆ ನಿಮಗೆ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಿಟ್ಟನ್ನ ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ತಿರೋ ಅಷ್ಟು ಚೆನ್ನಾಗಿ ಬರುತ್ತೆ. ಸುಮ್ಮನೆ ಹಿಂಗೆ ಚಪಾತಿ ಹಿಟ್ಟು ಥರ ಕಲಸಿದ್ರೆಲ್ಲ ರೊಟ್ಟಿ ಬರಲ್ಲ. ಸ್ವಲ್ಪ ಎಫೆಕ್ಟ್ ಹಾಕಿ ಕೈ ಅಂಗೈಯಿಂದ ತಿಕ್ಕಿ ಅದನ್ನು ನಾದಿದ್ರೆ ನೀವು ನಾವು ನೀವು ಹೆಂಗೆ ಉಜ್ಜುತ್ತೀರೋ ಅದೇ ಪ್ರಕಾರದಲ್ಲಿ ರೊಟ್ಟಿ ಬರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ.
ಇದು ನಿಮಗೆ ಬದನೆಕಾಯಿ ಎಣ್ಗಾಯಿಗಾಗಿರ್ಬೋದು, ಯಾವುದು ಪಲ್ಯಕ್ಕಾದರೂ ಸರಿ, ಬೇಳೆ ಪಲ್ಯ, ಕಾಳು ಪಲ್ಯಗಳು ಯಾವುದಕ್ಕಾದರೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಮೊಸರು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. ಬರಲ್ಲ ಅನ್ನೋರು ಕೂಡ ಮಾಡ್ಬೋದಾದಂತಹ ಒಂದು ರೊಟ್ಟಿ ಸಜ್ಜೆ ರೊಟ್ಟಿ. ಸ್ವಲ್ಪ ಜಿಗಿನೂ ಇರುತ್ತೆ, ಅದು ಜೋಳದ ಥರ ಹಳಕಲ್ಲ, ಸ್ವಲ್ಪ ಜಿಗಿನೂ ಇರುತ್ತೆ. ಬಟ್ ಮಾಡೋದನ್ನು ಖಂಡಿತ ಮಾಡಿ. ಯಾರೋ ಮಾಡಿರೋದನ್ನು ನೋಡಿ ಅಯ್ಯೋ ನಮಗೆ ಬರಲ್ವಲ್ಲ ಅಂದ್ಕೊಳ್ಳೋದಕ್ಕಿಂತ ನಾವು ಪ್ರಯತ್ನ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬೇಯಿಸುವಾಗಲೂ ಅಷ್ಟೇ ಹಚ್ಚಿ ನೀರನ್ನ ಒಂದು ಕಡೆಯೂ ಎಲ್ಲೂ ಬಿಡದೇ ಇರೋ ರೀತಿ ನೀಟಾಗಿ ನೀರನ್ನು ಹಚ್ಕೊಳ್ಳಿ. ಆ ರೀತಿ ನೀರು ಹಚ್ಚಿ ಬೇಯಿಸೋದ್ರಿಂದ ಎಲ್ಲೂ ಬೆಂಗಾರ್ದಂಗೆ ಆಗಲ್ಲ, ಅಂದರೆ ಬೆಳ್ಳ ಬೆಳ್ಳಗೆ ಆ ಥರ ಆಗಲ್ಲ ರೊಟ್ಟಿ, ಈವನ್ನಾಗಿ ಬೇಯುತ್ತೆ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ತಿಂತಾಯಿದ್ರೆ ಕರ್ಮ್ ಕರ್ಮ್ ಅಂತ ಹಪ್ಪಳದ ಥರ ಬರ್ತಾಯಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಕಾಟನ್ ಬಟ್ಟೆಯಿಂದ ಹಿಂಗೆ ಒತ್ತಿ ಒತ್ತಿನೇ ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ರೊಟ್ಟಿ, ನೋಡೋಕ್ಕೂ ಕಲರ್ಫುಲ್ಲಾಗಿದ್ದಾವೆ. Thank you for watching. Thank you. Bye.